ನನ್ನನ್ನ ರಾಜೀನಾಮೆ ತಾಕತ್ತು ಅಂತೆಲ್ಲ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ಯಾಕೆ ನೋಡ್ಕೊಂತ ಇದೀರಿ ರೀ? ರಾಜಕೀಯ ನಿವೃತ್ತಿ ಪಡೆಯಕ್ ನಾನೇನು ಸನ್ಯಾಸಿನೇನ್ರಿ? ತಾಕತ್ತಾಯ್ತೋ ಇಲ್ವೋ ಅಂತ ಅನ್ನೋದನ್ನ ನನಗೆ ಜನಗಳು ತೋರಿಸ್ತಾರೆ. ಜನದ ಆಶೀರ್ವಾದನೇ ನನ್ನ ತಾಕತ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. CBI full form ಏನು? ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ. ಅದು ಕೇಂದ್ರ ಸರ್ಕಾರದಲ್ಲಿದೆ. ಆ ಸಭೆ ಸದಸ್ಯರುಗಳು ಯಾರಿದ್ರು ಅವ್ರಿಗೆಲ್ರಿಗೂ ನೋಟಿಸ್ ಕೊಟ್ಟೈತಲ್ಲ ಕೋರ್ಟೇನೆ. ನಾನು ಪ್ರಧಾನಮಂತ್ರಿಗಳಿಗೂ ಲೆಟರ್ ಬರೀತೀನಿ, CBIಗೆ ವಹಿಸಿ ಅಂತ. ಯಾರು ತಪ್ಪನ್ನ ಮಾಡೋರೆ ಅವ್ರಿಗೆಲ್ರಿಗೂ ಶಿಕ್ಷೆಯನ್ನ ಸರ್ಕಾರದ ತನಿಖೆಯಲ್ಲಿ ಮಾಡಿರ್ತಾರಲ್ಲ, ಆ ತನಿಖೆಯಲ್ಲಿ ಯಾರು ಜಸ್ಟಿಸ್ ಇರ್ತಾರೆ ಅವರನ್ನೇ ಆ ಶಿಕ್ಷೆಯನ್ನು ಪ್ರಕಟಿಸುವಂತ ಕೆಲಸ ಆಗುತ್ತೆ. ಅದ್ರ ಬಗ್ಗೆ ಯಾರು ಇನ್ವೆಸ್ಟ್ ಮಾಡಬೇಕು, ಇಲ್ಲ ನಾವು ಅಲ್ಲೊಂದು ಸೈಟ್ ತಗೊಬೇಕು ಅಂತ ಅನ್ನೋ ಮನಸ್ಥಿತಿ ಇದ್ರೆ ದಯವಿಟ್ಟು ಅದು ಕೈ ಹಾಕ್ಬೇಡಿ. ಅದು ಯಾವುದೇ ಕಾರಣಕ್ಕೂ ಊರ್ಜಿತ ಆಗಲ್ಲ. ಅದು ಸರ್ಕಾರದ ಸ್ವತ್ತು, ಪ್ರಾಧಿಕಾರದ ಸ್ವತ್ತು, ಸಾರ್ವಜನಿಕರ ಸ್ವತ್ತಿದು. CBI full form ಏನು? ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ. ಅದು ಕೇಂದ್ರ ಸರ್ಕಾರದಲ್ಲಿದೆ. ಕೇಂದ್ರ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಂಥ ಇಲಾಖೆ ಅದು, ಸಂಸ್ಥೆ ಅದು. ನಾನು ಪ್ರಧಾನಮಂತ್ರಿಗಳಿಗೂ ಲೆಟರ್ ಬರೀತೀನಿ, CBIಗೆ ವಹಿಸಿ ಅಂತ. ನಮ್ಮ ಸರ್ಕಾರದಲ್ಲಿ COD ತನಿಖೆಗೆ ನಾನು ಒತ್ತಾಯ ಮಾಡಬಲ್ಲೆ. ನಾವೀಗಾಗಲೇ ಹೇಳಿದ್ದೀವಿ, ಜುಡಿಷಿಯಲ್ ಜಸ್ಟಿಸ್ ಬೇಕು ನಮಗೆ ಅಂತ. ನಮಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಹೇಳಿದ್ದೀವಿ ನಾವು. ನ್ಯಾಯಾಂಗ ತನಿಖೆ ಆಗೇ ಆಗುತ್ತೆ. ಯಾರು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಇರ್ತಾರೆ ಅವ್ರ ಕೈಲೇ ಆ ತನಿಖೆ ಮಾಡಿಸುವಂಥ ಕೆಲಸನ ನಾವು ಮಾಡಿಸ್ತೀವಿ. ಇದು 100ಕ್ಕೆ 100 ಸತ್ಯ. CBI ಅಂದರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ತಾಕತ್ತಾಯ್ತೋ ಇಲ್ವೋ ಅಂತ ಅನ್ನೋದನ್ನ ನನಗೆ ಜನಗಳು ತೋರಿಸ್ತಾರೆ. ಜನದ ಆಶೀರ್ವಾದನೇ ನನ್ನ ತಾಕತ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಲಾಜಿಕಲ್ ಎಂಡಿಗೆ ತಗೊಂಡೋಗ್ಬೇಕು ಅಂತಂದರೆ ಏನರ್ಥ? ಒಬ್ಬ ಮನುಷ್ಯನಿಗೆ ಇನ್ನೊಬ್ಬನ ಮೇಲೆ ಆರೋಪ ಮಾಡಬೇಕಾದ್ರೆ ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಬೇಕು. ಏನು ಪ್ರಾಧಿಕಾರದಲ್ಲಿ ಸಭೆ ಇತ್ತು, ಅಲ್ಲೇ ಅದನ್ನು ಎಂಡಕ್ಕೆ ತಂದಿದ್ದೀನಿ. 100% ಎಂಡಿಗೆ ಬಂದೈತೆ. ಏನು ಈಗ ಸೈಟ್ಗಳನ್ನ, ಆ ಭೂಮಿನ ಪರಾಭರೆ ಮಾಡಬೇಕು ಅಂತ ಇದ್ರು. ಅದು 23/3/2023ರಲ್ಲಿ ಇವ್ರುಗಳಿದ್ದಂಥ ಸಭೆಯಲ್ಲಿ ಯಾರು ಅಧ್ಯಕ್ಷ ಯಾರದು ಅಂತ, ಯಶಸ್ವಿನಿ ಸೋಮಶೇಖರ್ ಮತ್ತು ಹಿಂದೆ ಇದ್ದಂಥ MLAಗಳು, ಇವ್ರುಗಳೆಲ್ಲರೂ ಇದ್ದಂಥ ಸಭೆಯಲ್ಲಿ ಇವರೇನು ರೆಸಲ್ಯೂಷನ್ ಮಾಡಿದರು, ಆ ರೆಸಲ್ಯೂಷನ್ ತಪ್ಪಾಗೈತೆ ಅಂಥೇಳಿ ಆ ಸಭೆಯಲ್ಲಿದ್ದಂಥ ಸದಸ್ಯರುಗಳನ್ನು ಸಹ, ಮರ್ತಿಬ್ಬೇಗೌಡರು ಇರ್ಬೋದು, ಮರ್ತಿಬ್ಬೇಗೌಡರು ಆ ಸಭೆಯಲ್ಲಿದ್ದರು, ಅವರೂ ನಾನು ಅವತ್ತೇ ವಿರೋಧ ಮಾಡಿದ್ದೆ. ಇದು ತಪ್ಪು ನಡೆ, ಇದು ತಪ್ಪು, ಇದನ್ನು ಯಾವುದೇ ಕಾರಣಕ್ಕೂ ನಾವು ಕಾನೂನು ಒಪ್ಪಲ್ಲ, ಪ್ರಾಧಿಕಾರದ ಆಸ್ತಿ ಪ್ರಾಧಿಕಾರಕ್ಕೆ ಉಳಿಬೇಕು ಅಂತ ಅಂದ್ಬಿಟ್ಟು ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಆ ಸಭೆಯಲ್ಲಿದ್ದವ್ರೇನೆ ಹೇಳಿ ಆ ರೆಸಲ್ಯೂಷನ್ನ ನಲ್ ಆ್ಯಂಡ್ ವೈಡ್ ಮಾಡಿ ಹೊಸ್ದಾಗಿ ರೆಸಲ್ಯೂಷನ್ ಪಾಸ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು, ಹೈಕೋರ್ಟಿಗೆ ಸಲ್ಲಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಅಂದ್ಬಿಟ್ಟು ಮೊನ್ನೆನೇ ಸಭೆಯಲ್ಲಿ ನಿರ್ಣಯ ಆಗಿದೆ. ಇನ್ನು ಕೋರ್ಟ್ ಮುಖಾಂತರ ಏನಾಗಬೇಕು, ಟೆಕ್ನಿಕಲ್ಲಾಗಿ ಕಾನೂನಾತ್ಮಕವಾಗಿ ಏನಾಗಬೇಕು ಆ ಕೆಲಸವನ್ನು ಪ್ರಾಧಿಕಾರದ ವಕೀಲರು, ಪ್ರಾಧಿಕಾರದ ಅಧಿಕಾರಿಗಳು ಎಲ್ಲರನ್ನೂ ಸೇರಿ ಮಾಡ್ತಾರೆ. ಅದನ್ನು ಆ ನಂಬಿಕೆ ನನಗಿದೆ. ಅದಕ್ಕೇ ಎನ್ಕ್ವೈರಿ ಕಂಟೆಸ್ಟ್ ಮಾಡಿದೀವಲ್ಲ ಮಾಸ್ವಾಮಿಗಳೇ, ಎನ್ಕ್ವೈರಿ ಕಂಟೆಸ್ಟ್ ಮಾಡಿರೋದೇ ಅದಕ್ಕಲ್ವಾ? ಯಾರು ತಪ್ಪಿತಸ್ಥರವ್ರೆ, ಯಾರು ತಪ್ಪನ್ನ ಮಾಡೋರೆ, ಅವ್ರಿಗೆಲ್ರಿಗೂ ಶಿಕ್ಷೆಯನ್ನು ಸರ್ಕಾರದ ಏನು ಆ ತನಿಖೆಯಲ್ಲಿ ಮಾಡಿರ್ತಾರಲ್ಲ, ಆ ತನಿಖೆಯಲ್ಲಿ ಯಾರು ಜಸ್ಟಿಸ್ ಇರ್ತಾರೆ ಅವರನ್ನೇ ಆ ಶಿಕ್ಷೆಯನ್ನು ಪ್ರಕಟಿಸುವಂಥ ಕೆಲಸ ಆಗುತ್ತೆ. ರೀ, ರಾಜಕೀಯ ನಿವೃತ್ತಿ ಪಡೆಯೋಕೆ ನಾನೇನು ಸನ್ಯಾಸಿನೇನು ರೀ? ನನಗೀಗ 50 ವರ್ಷ, ನಾನು ಹೋರಾಟ ಮಾಡ್ಕೊಂಬಂದು ರಾಜಕಾರಣ ಮಾಡ್ತಾ ಇರೋನು, ಅಧಿಕಾರದಿಂದ ಹೋದವನಲ್ಲ ನಾನು. ಈಗ ನನ್ನನ್ನು ಜನ ನಿನಗೆ ಒಳ್ಳೆ ಕೆಲಸ ಮಾಡು, ಸಾಮಾನ್ಯ ಜನರು ಆಸ್ತಿಗಳನ್ನ ಉಳಿಸು, ಸರ್ಕಾರದ ಆಸ್ತಿನ ಉಳಿಸು, ನೀನು ಸಾಮಾನ್ಯ ಜನರಿಗೆ ಸಹಾಯ ಮಾಡು, ನಿನ್ನ ಮತದಾರರಿಗೆ ನೀನು ಮೂಲಭೂತ ಸೌಕರ್ಯಗಳನ್ನ ಕೊಡಿಸುವಂಥ ಕೆಲಸ ಮಾಡು, ನೀನು ಇವೆಲ್ಲನೂ ಮಾಡೋದಕ್ಕೆ ನಿನ್ನ ಆಯ್ಕೆ ಮಾಡ್ತಾ ಇದ್ದೀವಪ್ಪ ಅಂದ್ಬಿಟ್ಟು ಇವತ್ತು ಆಯ್ಕೆ ಮಾಡಿದ್ದಾರೆ. ನಾನು ಯಾಕೆ ರಾಜೀನಾಮೆ? ಅದು ಸರಿನಪ್ಪ, ಇಲ್ಲಿ ಯಾರ್ದು ಏನು ಹೆಸರು ಪ್ರಸ್ತಾಪ ಆಗಿಲ್ಲ. ನನ್ನನ್ನು ರಾಜೀನಾಮೆ ತಾಕತ್ತು ಅಂತೆಲ್ಲ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟೆ ಯಾಕೆ ನೋಡ್ಕೊಂತ ಇದ್ದೀರಿ? ನಾನು ಯಾರ ಹೆಸರು ಹೇಳಿಲ್ಲ ಇಲ್ಲಿ. ಆ ಸಭೆಯಲ್ಲಿ ಯಾರ್ಯಾರಿದ್ರು, ಅಧಿಕಾರಿಗಳು ಯಾರ್ಯಾರಿದ್ರು, ಅಧ್ಯಕ್ಷರು ಯಾರಿದ್ರು, ಆ ಸಭೆಯಲ್ಲಿ ಸದಸ್ಯರುಗಳು ಯಾರಿದ್ರು, ಅವ್ರಿಗೆಲ್ರಿಗೂ ನೋಟಿಸ್ ಕೊಟ್ಟೈತಲ್ಲ ಕೋರ್ಟೇನೆ. <laughs> ಅದಕ್ಕೆ ನಾನೇನು ಮಾಡೋಕ್ಕೈತೆ? ನಾನು ಅವತ್ತೇ ಹೇಳಿಲ್ವಾ, ಯಾರೇನೇ ಟಾರ್ಗೆಟ್ ಮಾಡಿದ್ರು ಎದುರುವಂಥವನಲ್ಲ ನಾನು. ನಾನು ನನ್ನ ಕೆಲಸವನ್ನು ನಾನು ಪ್ರಾಮಾಣಿಕತೆಯಿಂದ ಮನಸ್ಪೂರ್ವಕವಾಗಿ ಆತ್ಮಶುದ್ಧಿಯಾಗಿ ನಾನು ಮಾಡ್ತೀನಿ. ನಾನು ಅಷ್ಟೊಂದು ನಾನು ಹೇಳಬಲ್ಲೆ. ನನ್ನ ಕೆಲಸವನ್ನು ಯಾರೂ ತಡೆಯೋಕ್ಕೂ ಆಗಲ್ಲ, ನನ್ನನ್ನು ಈ ಕೆಲಸ ಮಾಡಬೇಡ ಅಂತ ವಿರೋಧಿಸೋಕ್ಕೂ ಆಗಲ್ಲ. ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ಮಾರಿಲ್ಲ ಅದನ್ನು ಯಾರು, ಅದು ನಲ್ ಅಂಡ್ ವೈಡ್ ಆಗಬೇಕು ಅಂತಲೇ ಮಾಡಿರೋದು. ನನಗೆ ತಿಳಿದಂಗೆ ಯಾರಾದ್ರೂ ಈ ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ, ಅದ್ರ ಬಗ್ಗೆ ಯಾರಾದ್ರೂ ಇನ್ವೆಸ್ಟ್ ಮಾಡಬೇಕು, ಇಲ್ಲ ನಾವು ಅಲ್ಲೊಂದು ಸೈಟ್ ತೊಗೊಬೇಕು ಅಂತ ಅನ್ನೋ ಮನಸ್ಥಿತಿ ಇದ್ದರೆ ದಯವಿಟ್ಟು ಅದಕ್ಕೆ ಕೈ ಹಾಕ್ಬೇಡಿ. ಅದು ಯಾವುದೇ ಕಾರಣಕ್ಕೂ ಊರ್ಜಿತ ಆಗಲ್ಲ. ಅದು ಸರ್ಕಾರದ ಸ್ವತ್ತು, ಪ್ರಾಧಿಕಾರದ ಸ್ವತ್ತು, ಸಾರ್ವಜನಿಕರ ಸ್ವತ್ತಿದು. ಆ ಥರ ಏನಾದ್ರು ಮಾಡಿದರೆ ಅದು ಅವರಣೆ ಬರ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಇವತ್ತು ಲಕ್ಷಾಂತರ ರೂಪಾಯಿನ ವ್ಯವಹಾರ ಮಾಡೋರು ಕಾನೂನಾತ್ಮಕವಾಗಿ ಎಲ್ಲವೂ ಸರಿಗಾಯ್ತಾ ಅಂತ ಅಂದ್ಬಿಟ್ಟು ತಿಳಿದುಬಿಟ್ಟೇ ಮಾಡೋದು ಎಲ್ಲರೂ. ಯಾರೂ ಕಣ್ಣು ಮುಚ್ಕೊಂಡು ಬ್ಲೈಂಡಾಗಿ ಹೋಗಿ ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಪದಾರ್ಥವನ್ನು ಯಾರೂ ಖರೀದಿ ಮಾಡಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.